ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಮಾತ್ರ ನೋಡಿ ಸ್ಕಿಪ್ ಮಾಡ್ಲಾರ್ದಂಗೆ ನೋಡ್ರಿ, ಯಾಕಂದ್ರೆ ಭಾಳ ಚಂದ ಅಂದ್ರೆ ಭಾಳ ಸೂಪರ್ ಬ್ಲಾಗ್ ಅದ ರೀ. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ, ಇವತ್ತಿನ ಬ್ಲಾಗ್ನಾಗ ಏನೇನು ಆಗ್ತದೆ, ಏನು ಏನು ಸುದ್ದಿ ಅಂತ ನೋಡಮ್ರಿ ಫ್ರೆಂಡ್ಸ್. ರಾತ್ರಿ ನೋಡ್ರಿ, ನೀವು ನೋಡಿರ್ಬೇಕು, ಒಂದು 1:30 ಆಲತ್ತೈತೆ ಆ ಟೈಮ್ನಾಗ ನೋಡ್ರಿ ಫ್ರೆಂಡ್ಸ್. ನಾ ಕಾಡ ಮಾಡ್ಕೊಂಡು ಕುಡ್ದಿದ ಮತ್ತು ಕುಡ್ದಿದ ಮತ್ತಂದ್ರೆ ಆ ಟೈಮ್ನಾಗ ಒಂದು ಕಾಮಿಡಿ ಫಿಲ್ಮ್ನು ತೊಗೊಂಡು ಕೇಸಿಂದ್ರ ಮಕ್ಕೊಂಡಿದ್ದು ನೋಡ್ರಿ. ನಾನು ಈಗ ಬೆಳಗ್ಗೆ ಎದ್ದೀನಿ, ಏಳಾದ್ರೆ ಆಗಲ್ಲಾಗಿತ್ತು ಒಟ್ಟ. ಸುಮ್ಮ ಮತ್ತು ಮಜ್ಬೂರಿ, ಮಕ್ಕಳ ಸಲುವಾಗಿ ಹೇಳ್ಬೇಕೆ ಆಗ್ತದಲ್ರಿ ಫ್ರೆಂಡ್ಸ್. ತೋ ಎದ್ದು ಕೇಸಿನ ಬಡ ಬಡ ಲೆಮನ್ ರೈಸ್, ಇದ್ರಾಗ ಟಿಫಿನ್ದಾಗ ಲೆಮನ್ ರೈಸ್ ಕಟ್ಟಿ ನೋಡು, ಓಕೆನಾ? ಏನು ನಿನಗೂ ಅದೇ ಕಟ್ಟಿನಿ, ಚಿಕ್ಕಗೂ ಪಪ್ಪಗೂ ಅದೇ ಕಟ್ಟಿನ ಮಮ್ಮ. ಹಾಂ, ಲೆಮನ್ ರೈಸ್ ಮಾಡಿದ್ರಿ, ಕಾಫಿ ಮಾಡಿ ನೋಡ್ರಿ ಎಲ್ಲರಿಗೂ. ತೊ ಕುಡಿ ಮಮ್ಮ, ಕಾಫಿ ಕುಡಿಯೋದು ಟೈಮ್ ಅಲ್ಲ ಬಿಡುದು. ಸ್ನಾನ ಮುಗಿಸ್ಕೊಂಡ್ರೆ, ಚಿಕ್ಕನು ಮುಗಿಸ್ಕೊಂಡ್ರೆ, ಪಪ್ಪನೂ ಮುಗಿಸ್ಕೊಂಡ್ರೆ, ಬೆಳಗ್ಗೆನೂ ಸ್ನಾನ ಮಾಡ್ತಾರೆ, ಬಂದ್ಬೇಕೂ ಸ್ನಾನ ಮಾಡ್ತಾರೆ ನೋಡ್ರಿ ಇವರು. ಸೊ ಬರ್ರಿ, ಇವತ್ತಿನ ಬ್ಲಾಗ್ನಾಗ ಏನೇನು ಆಗ್ತದೆ, ಏನು ಏನು ಸುದ್ದಿ ಅಂತ ಕೇಸ ಮಾತ್ರ. ಬೇರೆ ಇವತ್ತು ಭಾಳ ಸ್ಪೆಷಲ್ ಡೇ ಅದ ರೀ, ಸಕ್ಷಮ್ ಭಾರತಿನ ಹೋಗ್ಲೇಬೇಕು, ಆರಾಮ ಇರಲಿ ಬಿಡಲಿ. ಸೊ ಇನ್ನೊಂದು ಸ್ವಲ್ಪ ಏನು ಮಾಡ್ತೀನಿ, ಸ್ಟೀಮ್ ತೊಗೊಂಡು ಇನ್ನೊಂದು ಗೋಲಿ ತೊಗೊಂಡು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ ರೀ. ಆಮೇಲೆ ಡಾಕ್ಟರ್ ಬಳಿ ಹೋಗಿ ಆಮೇಲೆ ಸಕ್ಷಮ್ ಭಾರತಿ ಹೋಗ್ತೀನಿ ರೀ ನಾನು ಇವತ್ತು. ನೋಡ್ರಿ ಫ್ರೆಂಡ್ಸ, ರಾತ್ರಿ ಟೈಮ್ ಎಷ್ಟಾಗ್ಯದ ಈಗ? 1:30 ಆಲತ್ತದ. ನಾ ಏನು ಮಾಡತ್ತೀನಿ ಅಂದ್ರೆ ಸ್ವಲ್ಪ ಕಾಡ ಮಾಡ್ಕೊಂಡು ಕುಡಿಲಿತ್ತೀನಿ ನೋಡ್ರಿ. ನನ್ನ ಮೂಗು ಇಟ್ಟು ತ್ರಾಸ ಕೊಡ್ಲತ್ತದ್ರಿ, ಗಂಟಲ್ನು ಹೊಟ್ಟೆ ತ್ರಾಸ ಕೊಡ್ಲತ್ತದ ನೋಡ್ರಿ ನನಗೆ. ಕಣ್ಣಾಗೆ ನೀರಲ್ರಿ ತಾನೇ ಜರಿಲಿಕತ್ತವ್ರಿ, ಮೂಗು ಇಲ್ಲೇ ಹಿಂಗೆ ಬಂದ್ ಆದಂಗೆ ಆಗ್ಬಿಟ್ಟದ ನೋಡಿ, ಬ್ಲಾಕ್ ಆದಂಗೆ ಆಗ್ಬಿಟ್ಟದ ನೋಡ್ರಿ ನನಗೆ. ಅದಕ್ಕೋಸ್ಕರ ಈಗ ನಾ ಕಾಡ ಮಾಡ್ಕೊಡ್ಲತ್ತೀನಿ. ಎಲ್ಲರೂ ಮನ್ಯಾಗ ಮಲ್ಕೊಂಡ್ಬಿಟ್ಟಾರ ನೋಡ್ರಿ ಫ್ರೆಂಡ್ಸ್. ತಲೆ ಸುರ್ರು ಸುರ್ರು ಮಾಡಿ ಮಾಡಿ ತಲೆ ಧಿನ್ನಲ್ಲತ್ತದ್ರಿ. ನಾವು ಚಂತನ ಚಂದ ಇರ್ತೀನಿ ರೀ. ರಾತ್ರಿ ಬೆಳಗನ ಅಷ್ಟೇ ನಂಗೆ ಪ್ರಾಬ್ಲಮ್ ಆಗ್ತದ್ರಿ, ಬೆಳಗ್ಗೆ ಅಷ್ಟೇ ನೋಡ್ರಿ ಫ್ರೆಂಡ್ಸ್. ಸಂಜೆಗೆ 4-5ಕ್ಕೆ ಹಂಗೆ ಶುರು ಐತಲ್ರಿ ತ್ರಾಸ, ಮುಂಜಾನೆ 9-10ರ ತನಕ ಇರ್ತಮ್ಮ, ಚಂತನ ಚಂದ ಇರ್ತೀನಿ ರೀ ಫ್ರೆಂಡ್ಸ್, ನನಗೆ ಏನೂ ಆಗಲ್ಲ. ಇದು ಕಾಡ ಮಾಡಿ ಕುಡ್ಲಿಕತ್ತೀನಿ ನೋಡಿ. ಸಂತೋಷ್ ನಂಗೆ ಬೈಲತ್ತಿದೆ, ನಡಿ ಡಾಕ್ಟ್ರ್ ಬಳಿ ಇಂಜೆಕ್ಷನ್ ಹಚ್ಕೊಂಬರಮ್ಮ ಅಂದ್ರೆ, ನಾನು ದಿನ ದಿನ ಏನು ಇಂಜೆಕ್ಷನ್ ಹಚ್ಕೊಂಬರ್ಬೇಕಂತ ಹೋಗಲ್ಲಾಗಿದ್ರಿ ನಾನು. ಅಷ್ಟೇ ಹೀಟ್ನೂ ಅಲ್ಲತ್ತದ್ರಿ ನನಗೆ. ಮುಖ ನೋಡ್ರಿ, ನನ್ನ ಮುಖ ಹೆಂಗಾಗ್ಯದ ಫುಲ್. ರಾತ್ರಿ ದಿಡಕ್ಕೆ ನೋಡ್ರಿ ಕಾಡ ಮಾಡ್ಲತ್ತೀನಿ ನೋಡ್ರಿ. ಈಗ ಕಾಡ ರೆಡಿ ಆಗ್ಯದ, ಈಗ ಒಂದಿಷ್ಟು ಕಾಡ ಕುಡಿತೀನಿ ರೀ. ಈಗ ಕಾಡ ಕುಡಿಲಿಕತ್ತೀನಿ ನೋಡ್ರಿ ಈಗ ನಾ. ಎಂಥ ಪರಿಸ್ಥಿತಿ ನನ್ನ. ಈಗ ನೋಡ್ರಿ, ನಮ್ಮ ಇಕ್ಕು ರೆಡಿ ಅದನ್ನ ಸ್ಕೂಲಿಗೆ ಹೋಗ್ಲಕ್ಕ. ಬಾಯ್ ಮಮ್ಮ, ಚಲೋ ಓದ್ ನೋಡಿ, ಚಾವ್ ಚಾವ್ ಮಾಡಬೇಡ, ಏನು ಹೇಳ್ತೀನಿ? ಹಾಂ, ಅದು ಇಟ್ಟು ಊಟ ಫಿನಿಶ್ ಮಾಡ್ಬೇಕಾ ಮಮ್ಮ? ಬಾಯ್.
ಈಗ ನಾ ಬಿ ಸಾಲಿಂದ ಬಂದೀನಿ, ಫ್ರೆಶ್ ಅಪ್ ಆಗಿನಿ. ಈಗ ಮಮ್ಮಿ ಬಿ ಎದ್ದಾಳ. ಈಗ ನಾ ಮತ್ತು ಮಮ್ಮಿಗೆ ಹಾಸ್ಪಿಟಲ್ ಹೋಗ್ತೀವಿ, ಅಂದ್ರೆ ದವಾಖಾನಿ.
ಲಿಟ್ರಲಿ ರೀ ಫ್ರೆಂಡ್, ನನ್ನ ಹಾಲತ್ ಇಷ್ಟು ಖರಾಬ್ ಆಗ್ಯದ ರೀ. ಬಾಯಾಗಿನ ಮಾತಂದ್ರೆ ಕಣ್ಣಾಗಿನ ನೀರು ಹೊಂಟಾವ ನೋಡ್ರಿ ಫ್ರೆಂಡ್ಸ್. ನನಗೆ ಅಟ್ಟ ಮೂಗು ಫುಲ್ ಬಂದಾಗ್ಬಿಟ್ಟದ, ನನ್ನ ಕಣ್ಣಾಗಿನ ನೀರು ತಾನೇ ಹರ್ಲಿಕತ್ತಾವ ರೀ ಫ್ರೆಂಡ್ಸ್ ಈಗ ರೀ. ಅದ್ರ ಬೇರೆ ಜ್ವರ ಒಂದು ಬಂದ್ಬಿಟ್ಟ. ನನ್ನ ಮುಂಜೆ ಹಿಡಿದು ಮನ್ಕೊಂಡೇನಿ. ಆ್ಯಕ್ಚುಲಾಗಿ ಪಾಪ ರೇಣು ಮ್ಯಾಮ್ ಬರ್ಡೇ ಇತ್ತು, ಎಲ್ಲರೂ ಫೋನ್ ಮಾಡ್ಯಾರ ಬಾ ಅಕ್ಕ ಬಾ ಅಕ್ಕ ಅಂತ. ಸುನೀಲ ಮಿಕ್ಕು ನೋಡಿದಿನ ನೀನು, ಬಟ್ ನಂಗೆ ಹೋಗೋದಾಗಲಿಲ್ಲ ನೋಡ್ರಿ ಫ್ರೆಂಡ್ಸ್. ಇಷ್ಟು ಕಣ್ಣಾಗಿ ನೀರು ಹೊಂಟವನಿಗೆ ಭಾಳ ಭಾಳ ಮನ್ಸೊಂದು ಕಣ್ಣಾಗಿ ನೀರು ಹಣ್ಣೈತ, ಉಸಿರಾಡಕ್ಕೆ ಬರಲ್ಲ ಆಗ್ಯದ್ರಿ. ಹೊಟ್ಟೆ ಗಂಟಲು ಮೇಲೆ ಬ್ಲಾಕ್ ಆದಂಗೆ ಆಗ್ಯದ. ಈಗ ಉಪ್ಪು ಹಾಕಿದ ಗರಂ ನೀರು ಮಾಡ್ಕೊಂಡು ಕುಡ್ಲಿಕತ್ತಾನ.
ಈಗ ನೋಡಿ guys, ನಾವೀಗ ಎಲ್ಲ ಊಟ ಊಟ ಮಾಡಿ ಎಲ್ಲ ಮಾಡಿ ಈಗ ನಾವು ಹಾಸ್ಪಿಟಲ್ ಹೋಗ್ತೀವಿ. ಮಮ್ಮಿಗೆ ತೊನ್ಕಿ ಅಣ್ಣಂದ್ರೆ ಎಕ್ಸಾಮ್ ಅದ, ಅಣ್ಣರೇ ಮನ್ಯಾಗ, ನಾ ಪಪ್ಪ ಅಂತ ಆಫೀಸ್ನಾಗರ. ನಾ ಮಮ್ಮಿ ಜೊತೆ ಬಂದೀನಿ. ಈಗ ಬರ್ರಿ ಹೋಗ್. ನಾವು ಹೋದಾಗ ಒಂದ್ಸತಿ ರೀ ಟ್ರಾಫಿಕ್ ಬರ್ತದೆ ಬರ್ತದೆ ನೋಡ್ರಿ. ಇಲ್ರಿ ಟ್ರಾಫಿಕ್ ಪೂರಾ ಆಯ್ತಾಯ್ತು. ಓ ಈಗ ನಾವು ಬಂದೀವಿ ಗುರು ಗೋವಿಂದ ಹಾಸ್ಪಿಟಲ್. ಈಗ ಬರ್ರಿ. ಮಮ್ಮಿಗಂತ ಜಿಗ್ಗಿಸಿ ಚೀನ್ಗಳು ಬರ್ತದ, ನೆಗಡಿಗಳು ಬರ್ತದ, ಮತ್ತು
ಫುಲ್ ಬಾಡಿ ಪೇನ, ತಲೆ ಬ್ಯಾನಿ, ಗಂಟಲೇ ನನ್ ಪೂರಾ ಬ್ಲಾಕ್ ಆಗ್ಬಿಟ್ಟದ ನೋಡ್ರಿ. ಈ ಮಧ್ಯಾಹ್ನ ಟೈಮ್ನಾಗ ಯಾರು ಇಲ್ಲ ನೋಡ್ರಿ ಈಗ.
ಬರೀ ಗಾಡಿಗಳು ಯಾವ ಮತ್ತೆ ಯಾವ ಏನು ಬಿ ಇಲ್ಲ. ಬರ್ರಿ ಅವ. ನೋಡಿ guys, ಈಗ ಮಮ್ಮಿಗೆ ಇದು ಬಾಪಚ್ಚಾರ ಬಕ್ಕೊಂಡ ಸ್ವಲ್ಪ. ನೋಡಿ guys, ಇನ್ನ ನಮ್ಮ ಮಮ್ಮಿಗೆ ನಾ ಭಾಳ ಪ್ರೀತಿ ಮಾಡ್ತೀನಿ ರೀ. ಈಗ ನೋಡ್ರಿ ಹೆಂಗೆ ಆಗ್ಲತ್ತ ಆಗದ. ನಿಮ್ಮ ಫಾದರ್ ರಿಲ್ಯಾಕ್ಸ್ ಪಾಪ. ಮಮ್ಮಿಗೆ ಸ್ವಲ್ಪ ಮಕ್ಕೊಂದಾಳ. ಇಲ್ಲಿ ಎಲ್ಲ ಪೇಷಂಟ್ಗಳವ. ಕಣ್ಣಾಗೆ ನೀರು ಹೊಂಟವ ನೋಡ್ರಿ. ಇಲ್ಲಿ ಬಾಗ್ ತಗೊಳ್ತೀನಿ ನಾ ಬಿ. ಮಮ್ಮಿ ಕರ್ಕೊತೀನಿ, ನಾ ಮನೆಗೆ ಹೊಂಟೀನಿ ಈಗ. ಈಗ ಬರ್ರಿ ಹೋಗೋ.
ನೋಡ್ರಿ, ನಾವು ಈಗ ಮನೆಗೆ ಬಂದ್ವಿ. ಬ್ರೆಡ್ ಪ್ಯಾಕೆಟ್ ಒಂದು ತೊಗೊಂಡು ಅಲ್ಲಿ ಹಾದ್ಯಾಗ ಮಿಕ್ಕು ತೊಗೊಂಬಂದನು. ಮಿಕ್ಕುನು ಹೋದನು ಟ್ಯೂಷನ್ಗೆ. ಯಾಕಂದ್ರೆ ಈಗಿನ ಟೈಮ್ ಅದ ರೀ ಅವ್ನಿಗಿನ ಈಗ 5:30 ಆಗ್ಯದ. ನಾ ಹೋಗ್ತೀನಿ ಮಮ್ಮಿ ಅಂದು ನಂದು ಯಾಕಲ್ಪ ಹೋಗಂತ ಕೆಸಂಗೆ ಕಳ್ಸೀನಿ. ನಾಳೆಗೆ ಅಂದರಿ ನೋಡಮ್ಮ, ಬ್ಲಡ್ ಟೆಸ್ಟ್ ಅದು ಮಾಡಮ್ಮ ಅಂತ ಕೆಸೇನ್ರಿ ಅಂದಾರ. ನಾಳೆಗೆ ಬಾ ಅಂದಾರ, ನೋಡ್ಬೇಕು ರೀ. ನಾಳೆ ಹೋಗೋದಾಗ್ತದ ಏನಾಗ್ತದ ಗೊತ್ತಿಲ್ಲ. ಕೈ ಕಾಲು ಫುಲ್ ಹಿಂಗೆ ಚಟಿಲ್ ಐತ. ನಂಗೆ ತಲೆ ಬ್ಯಾನಿ ಶುರು ಐತೆ ಅಂತ ತಿಳ್ಕೊರಿ, ನನಗೆ ಎಲ್ಲನೂ ಬ್ಯಾನಿಗಳು ಶುರು ಆಗ್ಬಿಡ್ತಾವೆ ನೋಡ್ರಿ. ನಾ ಏನು ಯವ್ವ. ಆರಾಮ್ ತಪ್ಪಲಿ ತಪ್ಪಲಿ ಕರಿ, ನಾವೇ ಎದ್ದು ನಾವೇ ಮಾಡ್ಬೇಕು. ಸಿಂಕ್ ತುಂಬ ಬಾಂಡೆ ಕುಂತವ್ರಿ ಫ್ರೆಂಡ್ಸ್. ವಾಷಿಂಗ್ ಮಷಿನ್ ತುಂಬ ಬಟ್ಟೆ ಕುಂತಾವ. ಸಂತೋಷಕ್ಕೂ ಏನು ಹೇಳಪ್ಪಿಲ್ಲ, ಅವನು ಎಟ್ಟನ್ ಮಾಡೋದು. ನಂಗೆ ಫುಲ್ ಚಳಿ ಜ್ವರ ಎಲ್ಲ ಈ ಕಡೆ ದಗ್ದಗ್ನು ಅಲ್ಲತ್ತದ, ಈ ಕಡೆ ಥಂಡಿನೂ ಹತ್ಲತ್ತದ. ಈಗ ಬ್ಲ್ಯಾಂಕೆಟ್ ಹಚ್ಕೊಂಡು ಸುಮ್ಮ ಅಡ್ಡಾತೀನಿ. ಚಿಕ್ಕು ಮಿಕ್ಕು ಮ್ಯಾಗಿ ಮಾಡ್ಕೊಂಡು ತಿಂದರೆ. ಮುಂಜಾನೆ ಲೆಮನ್ ರೈಸ್ ಮಾಡಿದ್ರಿ ಅವರಿಗೆ. ಚಲೋ ಒಂದು 10 ಟ್ಯಾವೆಲ್ ಖರಾಬ್ ಮಾಡೀನಿ ನೋಡ್ರಿ ನಾ, ಎಲ್ಲ ಬಗ್ಲಿ ಕೆಟ್ಟೇನು ನೋಡ್ರಿ ನಾ. ಸುಮ್ಮನೆ ಟಿಶ್ಯೂ ತಕೊಂಡು ಕುಂತು ಬಿಡ್ತೀನಿ. ಆ ಡಾಕ್ಟ್ರ್ ಮೊದಲೆಲ್ಲ ನಿನ್ನ ಕಣ್ಣಾಗಿನ ನೀರು ಎಷ್ಟರೇ ಹೊಂಟವಲ್ಲ ಅಂತ ಕೇಸೇನ್ರ ಅವ್ರು ನನಗೆ ಬಾಪ್ ಹಚ್ಚಿಸ್ದಾರ ನೋಡ್ರಿ. ನನಗೆ ಸ್ಟೀಮ್ ಕೊಟ್ಟರು. ಅದೇ ಊರಾಗಿದ್ದಿದ್ವಿ ಅಂದ್ರೆ ಅವು ಅಪ್ಪನ ಮಾತು ಕೇಳಿದ್ವಿ ಅಂದ್ರೆ ಎಲ್ಲ ಚಂದನತ್ತ ನಮಗೂ ಎಲ್ಲರೂ ಮಾಡೋರು ಮಟ್ಟೋರು ಇರ್ತೀರಿಲ್ಲ ಫ್ರೆಂಡ್ಸ್. ಒಂದೊಂದು ಸಲ ಅವ್ವ ಅಪ್ಪನ ನೆನಪು ಭಾಳ ಬರ್ತದೆ. ನನ್ನ ಕೈ ಮೊದಲು ನಡಗ್ಲಕತ್ತದ ಗೊತ್ತ, ನನ್ನ ಫೋನ್ ಮೊದಲು ಶೇಕ್ ಆಗ್ಲಕತ್ತದ ನೋಡಿ. ನಾವು ಮಾಡಿದ್ದು ನಾವು ಉಣ್ಬೇಕು ರೀ ಫ್ರೆಂಡ್ಸ್, ಮತ್ತೇನೂ ಇಲ್ಲ ನೋಡ್ರಿ.
ನೋಡಿ ಫ್ರೆಂಡ್ಸ್, ನಾ ಟ್ಯೂಷನ್ ಬಂದೀನಿ, ಓದ್ಕೊ ಕೂತೀನಿ. ಮಿಕ್ಕಿದಾಗದ ಆ ಕಡೆ ಮ್ಯಾಲೆ ಹೋಗ ನೋಡ್ರಿ ಅವ. ಮಮ್ಮಿ ಭಾಳ ಜ್ವರ ಹೊಂಟದ, ಮಕ್ಕೊಂಡ ನೋಡ್ರಿ ಮಮ್ಮಿ. ಅವಾಗಿಂದ ಬಂದೀವಿ, ಏನು ಬಿ ತಿಂದಿಲ್ಲ. ಸುಮ್ ಬ್ರೆಡ್ ಗರಂ ಮಾಡಿದ, ಅದೇ ತಿಂದಿ ಮ್ಯಾಲಿಂದ. ಅಲ್ಲ ಮಿಕ್ಕಿ?